ಸೂಪರ್ ಪ್ರೈಮ್ ಎಟ್ ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ, ಅವುಗಳನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ದೆಹಲಿಯಲ್ಲಿ ಪರಮೇಶ್ವರ್, ಬೆಂಗಳೂರಲ್ಲಿ Kharge Zameer ಸಭೆ. ಪೆಟ್ಟು ಬಿದ್ದರೆ ಕಲ್ಲು ಆಕೃತಿ ಆಗೋದು ಎಂದ ಡಿ ಕೆ ಸುರೇಶ್. ಕಾಂಟ್ರವರ್ಸಿ ಮಾತಾಡಲ್ಲ ಅಂತಾನೆ ಸಿಎಂ ಜಾಣ ನಡೆ. ಶೋಕಾಸ್ ನೋಟಿಸ್ಗೆ ಕಡೆಗೂ ಯತ್ನಾಳ್ ಸಂದೇಶ. ಹನ್ನೆರಡು ಪುಟಗಳ ಉತ್ತರದಲ್ಲೂ ಬಿಎಸ್ವೈ ವಿಜಯೇಂದ್ರ ಟಾರ್ಗೆಟ್. ಎಲ್ಲದಕ್ಕೂ ನಾಳೆ ಉತ್ತರ ಕೊಡ್ತಾರಂತೆ ಬಿಜೆಪಿ ರಾಜ್ಯಾಧ್ಯಕ್ಷ. ಮಹಾಕುಂಭಮೇಳ ಅಲ್ಲ, ಮೃತ್ಯು ಕುಂಭಮೇಳ. ಮಮತಾ ಬ್ಯಾನರ್ಜಿ ಮಾತಿಗೆ ಕೆರಳಿದ ಬಿಜೆಪಿ. ಅತ್ತ ಗಂಗಾ ನದಿ ಸ್ನಾನಕ್ಕೂ ಯೋಗ್ಯವಲ್ಲ ಅಂತಿದೆ ಮಾಲಿನ್ಯ ನಿಯಂತ್ರಣ ಮಂಡಳಿ. ಮುಖ್ಯ ಚುನಾವಣಾ ಆಯುಕ್ತರಾಗಿ ಜ್ಞಾನೇಶ್ ಕುಮಾರ್ ಆಯ್ಕೆ. ಜ್ಞಾನೇಶ್ ಆಯ್ಕೆಗೆ ರಾಹುಲ್ ಗಾಂಧಿ ಆಕ್ರೋಶ. ಸುಪ್ರೀಂ ಕೋರ್ಟ್ ಕದ ತಟ್ಟಿದ ವಿಪಕ್ಷಗಳು.